ಸರ್, ಈಗ ನಾವು ಕೊನೆಯ ದೇವಾಲಯಕ್ಕೆ ಬಂದಿದ್ದೀವಿ. ಜೈನ ಬಸದಿ ಅಥವಾ ಜಿನಾಲಯ ಅಂತ ಕರೆಯೋದು. ಜೈನರಲ್ಲಿ ಎರಡು ಪಂಗಡ ನೋಡಿ. ಈ ಸಹಜವಾಗಿ ನಾಲ್ಕು ಗುಹಾಂತರ ದೇವಾಲಯಗಳಿಗೆ ನಾವು ಬಳಸುವಂಥ ಪದ ಮೇಘನ ಬಸದಿಗಳು ಅಂತ. ಈಗ ಸ್ಥಳೀಕರನ್ನೆಲ್ಲ ನಾವು ಕೇಳಿದರೆ ಇವಕ್ಕೆಲ್ಲ ಮೇನ ಬಸ್ತಿ ಮೇನ ಬಸ್ತಿ ಅಂತ ಹೇಳ್ತಾರೆ. ಅದೊಂದು ಕಥೆನೇ ಕಟ್ತಾರೆ ಅವರು. ಈಕೆಲ್ಲ ಮೇನ್ ಬಸ್ತಿ ಅಂತ ಹೆಸರು ಹೇಗೆ ಬಂತು ಅಂದರೆ, ಈ ದೇವಾಲಯಗಳನ್ನು ರಚನೆ ಮಾಡ್ಬೇಕಾದ್ರೆ ಈ ಕಲ್ಲುಗಳೆಲ್ಲ ಮೇಣದ ರೀತಿಯಲ್ಲಿ ಇರ್ತಾ ಇದ್ವು, ಈಸಿಯಾಗಿ ಇವನ್ನೆಲ್ಲ ಕೊರೆದು ಹೊರಗಡೆ ತೆಗೆದ್ರು ಅಂತ ಹೇಳ್ತಾರೆ. ಆದರೆ ಇವು ಕಲ್ಲು ಕಲ್ಲೇ, ಯಾವಾಗಲೂ ಇವು ಮೇನಾಗಿರಲಿಲ್ಲ. ಆದರೆ ಇವಕ್ಕೂ ಮೇನ ಬಸದಿ ಅನ್ನಲ್ಲ, ಬದಲಾಗಿ ಮೇಘನ ಬಸದಿಗಳು ಅಂತ ಬಳಸೋದು. ಕಾರಣ ಏನಂತಂದರೆ, ಮೇಘ ಅಂದರೆ ಮೋಡ, ವಸತಿ, ಬಸದಿ ಅಂದರೆ ವಸತಿ. ಈ ನಾಲ್ಕು ಗುಹಾಂತರ ದೇವಾಲಯಗಳು ಭೂಮಿಗಿಂತ ಎತ್ತರ ಪ್ರಮಾಣದಲ್ಲಿರೋ ಕಾರಣಕ್ಕಾಗಿ ಈ ನಾಲ್ಕು ಗುಹಾಂತರ ದೇವಾಲಯಗಳಿಗೆ ಮೇಘನ ಬಸದಿಗಳು ಅಂತ ಕರೆಯೋದು. ಇದು ಕೊನೆಗೆ ಬರ್ತಕ್ಕಂಥದ್ದು ಜೈನ ಬಸದಿ ಅಥವಾ ಜಿನಾಲಯ ಅಂತ ಕರೀತಕ್ಕಂಥದ್ದು. ಜೈನರಲ್ಲಿ ಎರಡು ಪಂಗಡ, ಒಂದು ಶ್ವೇತಾಂಬರ, ಇನ್ನೊಂದು ದಿಗಂಬರ. ಇಲ್ಲಿ ಬರೋರೆಲ್ಲ ದಿಗಂಬರರೇ. ದಿಗಂಬರರಲ್ಲಿ ಒಟ್ಟು 24 ಜನ ತೀರ್ಥಂಕರರು. ಆ 24 ಜನ ತೀರ್ಥಂಕರನ್ನ ಅವರ ರಚನೆ ಮಾಡೋದಕ್ಕೆ ಇಲ್ಲಿ ಅವರ ಸ್ಥಳಾವಕಾಶ ಇರಲಿಲ್ಲ. ಕಾರಣ ಇದು ಚಿಕ್ಕ ದೇವಾಲಯ ಆಗಿರೋದ್ರಿಂದ ಕೇವಲ ಎರಡು ತೀರ್ಥಂಕರನ್ನು ಮಾತ್ರ ರಚನೆ ಮಾಡ್ತಾರೆ. ಇಲ್ಲಿ ನಮಗೆ ಎದುರುಗಡೆ ಕಾಣಿಸ್ತಕ್ಕಂಥ ಶಿಲ್ಪ ಇದು 24ನೇ ತೀರ್ಥಂಕರ. ಇವರ ಹೆಸರು ಬಂದ್ಬಿಟ್ಟು ಮಹಾವೀರ. ನೋಡಿ ಸರ್, ಇದೇ ಶಿಲ್ಪವನ್ನು ನಾವು ಗರ್ಭಗುಡಿಯಲ್ಲಿ ಕೂಡ ನೋಡ್ಬೋದು, ಮಹಾವೀರನ ವಿಗ್ರಹವನ್ನು. ಇಲ್ಲಿ ಹೊರಗಡೆ ಮುಂಭಾಗದಲ್ಲಿ, ಮುಖಮಂಟಪದ ಮುಂಭಾಗದಲ್ಲಿ ರಚನೆ ಮಾಡಿದ್ದಾರೆ. ಈ ಮಹಾವೀರ ಪದ್ಮಾಸನ ಭಂಗಿಯಲ್ಲಿ ಕೂತಿರೋದು. ಅವ್ರ ತಲೆ ಮೇಲೆ ತ್ರೀ ಅಂಬ್ರೆಲಾ ಅಥವಾ ಮುಕ್ಕೊಡೆ ಇದೆ. ಸಾಮಾನ್ಯವಾಗಿ ಎಲ್ಲ ತೀರ್ಥಂಕರ ತಲೆ ಮೇಲೆ ಈ ಥರ ಕೊಡೆಯನ್ನು ನಾವು ನೋಡ್ತಾ ಹೋಗ್ಬೋದು. ಇದಕ್ಕೆ ಜ್ಞಾನ, ಚಾರಿತ್ರ್ಯ, ದರ್ಶನದ ಸಂಕೇತ ಅಂತ ಕರೆಯೋದು. ಅಂದರೆ ಇದು ಸಮ್ಮಿಕೆ ಜ್ಞಾನ, ಸಮ್ಮಿಕೆ ಚಾರಿತ್ರ್ಯ, ಸಮ್ಮಿಕೆ ದರ್ಶನ. ಇವರು ತ್ರಿಕಾಲ ಜ್ಞಾನಿಗಳಾಗಿದ್ದರು ಅಂತ, ಪಾಸ್ಟ್, ಪ್ರೆಸೆಂಟ್, ಫ್ಯೂಚರ್ ಇವ್ರಿಗೆ ಗೊತ್ತಿತ್ತು ಅನ್ನೋ ಕಾರಣಕ್ಕಾಗಿ ಎಲ್ಲ ತೀರ್ಥಂಕರ ತಲೆ ಮೇಲೆ ಈ ಥರ ಕೊಡೆಯನ್ನು ನಾವು ನೋಡ್ತೀವಿ. ಈ ಮಹಾವೀರನ ಪಕ್ಕದಲ್ಲಿ ಒಂದು ಮಹಿಳೆಯ ಶಿಲ್ಪ ಇದೆ, ಕಾಣಿಸುತ್ತಲ್ಲ ಸರ್ ಇಲ್ಲಿ? ಈಕೆ ಹೆಸರು ಜಕ್ಕವ್ವ ಅಂಥೇಳಿ. ಈ ಜಕ್ಕವ್ವ ಇಲ್ಲಿ ಸಲ್ಲೇಖನವೆಂಬ ವ್ರತ ಮಾಡ್ತಾಳೆ. ಆ ಸಲ್ಲೇಖನ ವ್ರತದ ನಿಯಮ ಏನಂತಂದರೆ ಊಟ ಮತ್ತು ನೀರನ್ನು ತ್ಯಜಿಸೋದು, ನಿರಾಹಾರರಾಗಿರ್ತಕ್ಕಂಥದ್ದು. ಆ ವ್ರತವನ್ನು ಸಹಜವಾಗಿ ವಯೋವೃದ್ಧರು ಅಥವಾ ಗಂಭೀರ ಕಾಯಿಲೆಯಿಂದ ಬಳಲ್ತಕ್ಕಂಥವ್ರು ಮಾಡುವಂಥ ವ್ರತ ಅದು. ಆ ವ್ರತನ ಈ ಮಹಿಳೆ ಇಲ್ಲಿ ಮಾಡ್ತಾಳೆ. ಈಕೆ ಹೆಸರು ಜಕ್ಕವ್ವ. ಈಕೆ ಮಾಡಿದ ವ್ರತದ ಹೆಸರನ್ನು ಈ ಶಾಸನದಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥದ್ದು. ಅಂದರೆ ಈ ವ್ರತವನ್ನು, ಸಲ್ಲೇಖನ ವ್ರತವನ್ನು ಮಾಡಿ ಇಲ್ಲಿ ಈಕೆ ಜೀವವನ್ನು ಕಳ್ಕೊತಾಳೆ. ಹಾಗಾಗಿ ಆಕೆಯ ನೆನಪಿಗೋಸ್ಕರ ಇಲ್ಲಿ ಆಕೆಯ ವಿಗ್ರಹವನ್ನು ಕೆತ್ತನೆ ಮಾಡ್ತಾರೆ. ಜೊತೆಗೆ ಆಕೆ ಮಾಡಿದಂಥ ವ್ರತದ ಹೆಸರು ಮತ್ತು ಆಕೆಯ ಹೆಸರನ್ನು ಈ ಶಾಸನದಲ್ಲಿ ದಾಖಲೆ ರೂಪದಲ್ಲಿ ತೋರಿಸಿರ್ತಕ್ಕಂಥದ್ದು.
पिया को मना जानत नाही रे।
ಸರ್, ಇಲ್ಲಿ ನಮಗೆ ಎದುರುಗಡೆ ಕಾಣಿಸ್ತಕ್ಕಂಥ ಶಿಲ್ಪ ಇದು 23ನೇ ತೀರ್ಥಂಕರ. ಇವರ ಹೆಸರು ಬಂದ್ಬಿಟ್ಟು ಪಾರ್ಶ್ವನಾಥ. ನೋಡಿ, ಇವರಿಗೆ ತಪಸ್ಸಿಗೆ ನಿಂತ್ಕೊಂಡಿದ್ದಾರೆ. ತಪಸ್ಸಿಗೆ ನಿಂತ್ಕೊಂಡಾಗ ಇವರ ತಪಸ್ಸನ್ನು ಹಾಳು ಮಾಡಬೇಕಂತೇಳಿ ಇವರ 7 ಜನ್ಮದ ವೈರಿ ಕಮ್ಮಟ ಅವ್ರ ತಲೆ ಮೇಲೆ ಕಲ್ಲುಗಳನ್ನು ಸುರಿತಾ ಇರ್ತಾನೆ, ಬಂಡೆಗಳನ್ನು ಉಳಿಸಿರ್ತಾ ಇರ್ತಾನೆ. ಅಂದರೆ ಇವನ ಕಾನ್ಸೆಪ್ಟ್ ಏನಿರುತ್ತೆ ಅಂದರೆ ಇವ್ರ ತಪಸ್ಸನ್ನು ಹಾಳು ಮಾಡಬೇಕು, ಭಂಗ ಮಾಡಬೇಕಂತೇಳಿ. ಒಮ್ಮೆ ಪಾರ್ಶ್ವನಾಥ ಏನು ಮಾಡಿರ್ತಾನೆ ಅಂದರೆ ಪದ್ಮಾವತಿ ಮತ್ತು ಧರಣೇಂದ್ರ ಎಂಬ ನಾಗ ದಂಪತಿಗಳಿಗೆ ಇವನು ರಕ್ಷಣೆ ಮಾಡಿರ್ತಾನೆ. ಅಂದರೆ ಜನರು ಕೊಲ್ಲುವಂಥ ಸಂದರ್ಭದೊಳಗೆ ಇವ್ರನ್ನ ಹೋಗಿ ರಕ್ಷಣೆ ಮಾಡಿರ್ತಾನೆ. ಆ ರಕ್ಷಣೆ ಮಾಡಿರೋ ಕಾರಣಕ್ಕಾಗಿ ಈ ಪಾರ್ಶ್ವನಾಥರು ತಪಸ್ಸಿಗೆ ನಿಂತ್ಕೊಂಡಾಗ ಇವರು ತಪಸ್ಸನ್ನು ಹಾಳು ಮಾಡ್ಬೇಕಂತೇಳಿ ಧರಣೇಂದ್ರ ಕಮಟ ಪ್ರಯತ್ನ ಪಡುವಂಥ ಸಂದರ್ಭದೊಳಗೆ ಆ ಧರಣೇಂದ್ರ ಆ ಪಾರ್ಶ್ವನಾಥನಿಗೆ ಆಸರೆಯಾಗಿ ಬಂದು ನಿಲ್ತಾನೆ. ಅಂದರೆ ಆದಿಶೇಷನ ರೂಪದಲ್ಲಿ ಬಂದು ಹಿಂದ್ಗಡೆ ನಿಂತಿರ್ತಕ್ಕಂಥದ್ದು. ಈಕೆ ಧರಣೇಂದ್ರನ ಹೆಂಡತಿ ಪದ್ಮಾವತಿ, ಇವಳು ಒಂದು ವಜ್ರದ ಕೊಡೆಯನ್ನು ಆಸರೆಯಾಗಿ ಹಿಡಿತಾಳೆ ರಕ್ಷಣೆಗಾಗಿ. ಇವರು ತಪಸ್ಸನ್ನು ಹಾಳು ಮಾಡಬಾರ್ದು ಅಥವಾ ಭಂಗ ಮಾಡಬಾರ್ದು ಅನ್ನೋ ಕಾರಣಕ್ಕಾಗಿ ಇವರಿಬ್ಬರಿಂದ ಈ ಪಾರ್ಶ್ವನಾಥಿಗೆ ರಕ್ಷಣೆ ಸಿಕ್ಕಿದ್ದನ್ನು ನಾವಿಲ್ಲಿ ಈ ವಿಗ್ರಹದಲ್ಲಿ ನೋಡ್ಬೋದು. ಇದು 23ನೇ ತೀರ್ಥಂಕರ ಪಾರ್ಶ್ವನಾಥನ ವಿಗ್ರಹ. ಆದರೆ ಇಲ್ಲಿ ಒಟ್ಟು 24 ಜನ ತೀರ್ಥಂಕರನ್ನ ಚಿಕ್ಕ ಪ್ರಮಾಣದಲ್ಲಿ ರಚನೆ ಮಾಡಿದ್ದಾರೆ. ಆ ಕಡೆ 12 ಇದೆ, ಈ ಕಡೆ 12, ಇಬ್ಬರು 24 ಜನ ತೀರ್ಥಂಕರನ್ನ ನಾವಿಲ್ಲಿ ಒಟ್ಟಿಗೆ ನೋಡ್ಬೋದು. ಹೊರಗಡೆ ಏನು ನೋಡಿದ್ವಲ್ಲ ಸರ್ ನಾವು ಮೊಗಸಾಲೆಯಲ್ಲಿ, ಅದೇ ರೀತಿಯಾಗಿ ಇಲ್ಲಿ ಕೂಡ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು. ಪದ್ಮಾಸನ ಭಂಗಿಯಲ್ಲಿ ಕೂತಿರೋದು, ತಲೆ ಮೇಲೆ ತ್ರಿಯಂಬ್ರೇಲ, ಮುಕ್ಕೊಡೆಯನ್ನು ನೋಡ್ಬೋದು. ಆ ಕಡೆ ಈ ಕಡೆ ಚಾಮದಾರಿ ಇರಿದರೆ ಮೇಲ್ಗಡೆ ಗಂಧರ್ವ ದಂಪತಿಗಳನ್ನು ನೋಡ್ಬೋದು. ಸೇಮ್ ಯಥಾವತ್ತಾಗಿ ಹೊರಗಡೆ ಇರ್ತಕ್ಕಂಥ ಶಿಲ್ಪವನ್ನು ಇಲ್ಲಿ ಗರ್ಭಗುಡಿಯಲ್ಲಿ ರಚನೆ ಮಾಡಿರ್ತಕ್ಕಂಥದ್ದು. ಅವನು ಕೊನೆಯ ತೀರ್ಥಂಕರ ಮಹಾವೀರ. ನೋಡಿ, ಇಬ್ಬರು ತೀರ್ಥಂಕರಾದರು ಇಲ್ಲಿ, 23ನೇವನು 24ನೇವನು, ಪಾರ್ಶ್ವನಾಥ ಮತ್ತು ಮಹಾವೀರ. ಇವರಿಬ್ಬರ ತೀರ್ಥಂಕರ ಮಧ್ಯದಲ್ಲಿ ಇಲ್ಲೊಂದು ವಿಗ್ರಹ ಇದೆ. ಇವರು ತೀರ್ಥಂಕರಲ್ಲ, ಇವರು ಬದಲಿಗೆ ಮೊದಲನೇ ತೀರ್ಥಂಕರನ ಮಗ ಬಾಹುಬಲಿ. ಇವನು ಋಷಭನಾಥ ಏನು ಮಾಡ್ತಾನಂದ್ರೆ ತನ್ನ ಇಡೀ ಸಾಮ್ರಾಜ್ಯವನ್ನು ತನ್ನ ಮಕ್ಕಳಿಗೆ ಬಿಟ್ಟುಕೊಟ್ಟು ತಾನು ಸನ್ಯಾಸತ್ವವನ್ನು ಸ್ವೀಕಾರ ಮಾಡ್ತಾನೆ. ಇವರು ಸಹೋದರರಲ್ಲಿ ಸಾಮ್ರಾಜ್ಯಕ್ಕಾಗಿ ಯುದ್ಧಗಳಾಗುತ್ತೆ. ಭರತ ಎಲ್ಲ ಸಹೋದರರಿಂದನೂ ಸಾಮ್ರಾಜ್ಯವನ್ನು ಕಿತ್ಕೊಂಡು ನಾನೊಬ್ಬನೇ ರಾಜ್ಯ ದರ್ಬಾರವನ್ನು ಮಾಡ್ಬೇಕಂತ ಹೇಳ್ಬಿಟ್ಟು ಎಲ್ಲರೊಂದಿಗೆ ಯುದ್ಧಕ್ಕೆ ಇಳಿತಾನೆ. ಎಲ್ಲರಿಂದನೂ ಸಾಮ್ರಾಜ್ಯವನ್ನು ಕಿತ್ಕೊತಾನೆ. ಎಲ್ಲರೂ ಶರಣಾಗತಿ ಅವನಿಗೆ ಸಾಮ್ರಾಜ್ಯವನ್ನು ಬಿಟ್ಕೊಡ್ತಾರೆ. ಆದರೆ ಬಾಹುಬಲಿ ಮಾತ್ರ ಅವನಿಗೆ ಸಾಮ್ರಾಜ್ಯವನ್ನು ಬಿಟ್ಕೊಡಲ್ಲ. ಆಗ ಸಾಮ್ರಾಜ್ಯಕ್ಕಾಗಿ ಭರತ ಮತ್ತು ಬಾಹುಬಲಿಯ ಮಧ್ಯದಲ್ಲಿ ಯುದ್ಧಗಳಾಗತ್ತೆ. 3 ಹಂತಗಳ ಯುದ್ಧ ನಡೆದಿರೋದು. ಒಂದು ದೃಷ್ಟಿ ಯುದ್ಧ, ಇನ್ನೊಂದು ಜಲಯುದ್ಧ, ಮತ್ತೊಂದು ಮುಷ್ಟಿ ಯುದ್ಧ, ಅಂದರೆ ಮಲ್ಲ ಯುದ್ಧ. ಆ 3 ಯುದ್ಧಗಳಲ್ಲಿ ಭರತನನ್ನು ಬಾಹುಬಲಿ ಸೋಲಿಸ್ತಾನೆ. ಕೊನೆಯ ಯುದ್ಧ ಮಲ್ಲ ಯುದ್ಧದಲ್ಲಿ ಭರತನನ್ನು ಸಂಪೂರ್ಣವಾಗಿ ಸೋಲಿಸಿ ಅವನು ಎತ್ತಿ ಭೂಮಿಗೆ ಎಸೆಯುವಷ್ಟರಲ್ಲಿ ಇವನಿಗೆ ಜ್ಞಾನೋದಯ ಆಗುತ್ತೆ. ಅಂದರೆ ನಾನು ಯಾರೊಂದಿಗೆ ಯುದ್ಧ ಮಾಡ್ತಾ ಇದ್ದೀನಿ, ಯಾತಕ್ಕೋಸ್ಕರ ಯುದ್ಧ ಮಾಡ್ತಾ ಇದ್ದೀನಿ, ಯಾರ ಸಲುವಾಗಿ ಯುದ್ಧ ಮಾಡ್ತೀನಿ ಅನ್ನೋ ಜ್ಞಾನೋದಯ ಆದಾಗ ಎತ್ತಿದಂಥ ಭರತನನ್ನು ಕೆಳಗಡೆ ಇಳಿಸ್ತಾನೆ. ಕೆಳಗಡೆ ಇಳಿಸ್ಬಿಟ್ಟು ತನ್ನೆಲ್ಲ ಸಾಮ್ರಾಜ್ಯವನ್ನು ಭರತನಿಗೆ ಬಿಟ್ಕೊಡ್ತಾನೆ. ಬಿಟ್ಕೊಟ್ಬಿಟ್ಟು ಎಲ್ಲವನ್ನ ತ್ಯಾಗ ಮಾಡಿ ಇವರು ದಿಗಂಬರರಾಗಿ ತಪಸ್ಸಿಗೆ ನಿಂತ್ಕೋತಾರೆ. ಎಷ್ಟರ ಮಟ್ಟಿಗೆ ಇವರು ತಪಸ್ಸನ್ನು ಮಾಡ್ತಾರಂದರೆ ಇವರು ನಿಂತ ಜಾಗದಲ್ಲಿ ಹುತ್ತ ಬೆಳೆಯುತ್ತೆ.
ಹಾವು ಕಾಣಿಸ್ಕೊತವೆ, ಲತೆ ಬಳ್ಳಿ ಹಬ್ಬುತ್ತೆ, ಅದು ಯಾವುದು ಅವನಿಗೆ ಪರಿಜ್ಞಾನ ಇರಲ್ಲ. ಏಕಾಗ್ರಸ್ತನಾಗಿ ತಪಸ್ಸಿಗೆ ನಿಂತುಕೊಂಡಾಗ ಕೊನೆಗೆ ಇವನ ಸಹಾಯಕ್ಕೆ ಬಂದವರು ಇವನ ಸಹೋದರಿಯರು, ಒಬ್ಬಾಕಿ ಬ್ರಾಹ್ಮಿ, ಇನ್ನೊಬ್ಬಾಕಿ ಸುಂದರಿ. ಆ ಲತೆ ಬಳ್ಳಿಯನ್ನು ಬಿಡಿಸೋದಕ್ಕೆ ಸಹಾಯಕ್ಕೆ ಬರ್ತಾರೆ. ಇನ್ನು ಆ ಕಡೆ ಈ ಕಡೆ ಇರೋದು ಯಕ್ಷ ಯಕ್ಷಿಣಿಯರು. ಸರ್, ಇದು ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ರಚನೆ ಆಗಿರ್ತಕ್ಕಂಥ ಬಾಹುಬಲಿಯ ವಿಗ್ರಹ. ಇದಾದ ನಂತರ ಶ್ರವಣಬೆಳಗೊಳದಲ್ಲಿ 57 ಅಡಿಯ ಏಕಶಿಲೆಯಲ್ಲಿ ರಚನೆ ಮಾಡ್ತಾರೆ. ಅದು ರಚನೆಯಾಗಿದ್ದು 10ನೇ ಶತಮಾನಕ್ಕೆ, ಈ ಶಿಲ್ಪ ರಚನೆಯಾಗಿದ್ದು 6ನೇ ಶತಮಾನಕ್ಕೆ. ಇದು ಮೊದಲ ಬಾಹುಬಲಿಯ ವಿಗ್ರಹ ಅಂತ ನಮಗೆ ಸ್ಪಷ್ಟವಾಗಿ ಸಿಗ್ತದೆ. ಮೂರು ಗುಹಾಂತರ ದೇವಾಲಯಗಳು ನೋಡಿ, ಕೊನೆಯ ದೇವಾಲಯಕ್ಕೆ ಇದ್ದೀವಿ. ಈಗ ನಾಲ್ಕು ಗುಹಾಂತರ ದೇವಾಲಯಗಳಲ್ಲಿ, ಮೂರು ಗುಹಾಂತರ ದೇವಾಲಯಗಳಲ್ಲಿ ಎಲ್ಲೂ ಕೂಡ ನಮಗೆ ಸಭಾಮಂಟಪದಲ್ಲಿ ವಿಗ್ರಹಗಳನ್ನು ನೋಡಿರಲಿಲ್ಲ. ಇಲ್ಲಿ ಸಭಾಮಂಟಪದಲ್ಲಿ ವಿಗ್ರಹಗಳನ್ನು ಕೆತ್ತನೆ ಮಾಡಿದ್ದಾರೆ. ನಾವು ಬಹುತೇಕವಾಗಿ ಎಲ್ಲ ಗುಹೆಗಳಲ್ಲಿ ಮುಖಮಂಟಪದಲ್ಲಿ ಮಾತ್ರ ಪ್ರಮುಖ ವಿಗ್ರಹಗಳನ್ನು ನೋಡಿದ್ವಿ. ಇಲ್ಲಿ ಸಭಾಮಂಟಪದಲ್ಲಿ ವಿಗ್ರಹಗಳನ್ನು ರಚನೆ ಮಾಡಿದ್ವಿ. ನಾನು ಆರಂಭದಲ್ಲಿ ಹೇಳಿದ್ದು ಒಂದನೇ ಗುಹೆಯಲ್ಲಿ ಚಾಲುಕ್ಯರ ವಾಸ್ತುಶಿಲ್ಪವನ್ನು ನಾವು ಸರಳವಾಗಿ ಗುರುತಿಸೋ ವಿಧಾನವನ್ನು ಹೇಳ್ಕೊಟ್ಟಿದ್ದೆ. ಅಂದರೆ ಇಲ್ಲಿ ಉಬ್ಬ ಶಿಲ್ಪಗಳು ಜಾಸ್ತಿ ನಮಗೆ ಕಾಣ್ತವೆ ಅಂತ, ಗೋಡೆಯಿಂದ ಈಚೆ ಬಂದಿರುತ್ತೆ, ಎಂಬೋಸಿಂಗ್ ಜಾಸ್ತಿ ಇರತಕ್ಕಂಥದ್ದು. ಆಮೇಲೆ ಅಲ್ಲೆಲ್ಲ ಬಹುತೇಕವಾಗಿ ಶಿಲ್ಪಕ್ಕೆ ಮಾತ್ರ ಆದ್ಯತೆಯನ್ನು ಕೊಟ್ಟಿದ್ದರು, ಅಂದರೆ ಪ್ರಮುಖ ಶಿಲ್ಪಕ್ಕೆ ಮಾತ್ರ ಆದ್ಯತೆಯನ್ನು ಕೊಟ್ಟಿದ್ದರು. ಇಲ್ಲಿ ರಚನೆ ಆಗಿರ್ತಕ್ಕಂಥ ಶಿಲ್ಪಗಳು ಅಂದರೆ ಸಭಾಮಂಟಪದಲ್ಲಿ ರಚನೆ ಆಗಿರ್ತಕ್ಕಂಥ ಶಿಲ್ಪಗಳನ್ನು ಚಾಲುಕ್ಯರ ಕಾಲಕ್ಕೆ ಅದರ ಹೊರಗಡೆ ಮುಖಮಂಟಪದಲ್ಲಿ ಆಗಿರ್ತಕ್ಕಂಥ ಶಿಲ್ಪಗಳನ್ನು ನಾವು ವ್ಯತ್ಯಾಸ ನೋಡಿದರೆ ಅಲ್ಲಿ ಕೇವಲ ಶಿಲ್ಪಕ್ಕೆ ಮೇನ್ ಪ್ರಮುಖವಾಗಿರ್ತಕ್ಕಂಥ ಶಿಲ್ಪಕ್ಕೆ ಮಾತ್ರ ಆದ್ಯತೆಯನ್ನು ಕೊಟ್ಟರೆ ಇಲ್ಲಿ ಅಲಂಕಾರಿಕ ಹೆಚ್ಚು ಆದ್ಯತೆಯನ್ನು ಕೊಟ್ಟಿರೋದನ್ನು ನೋಡ್ತೀವಿ. ಈ ಶಿಲ್ಪಗಳೆಲ್ಲ ಗೋಡೆಯ ಒಳಭಾಗದಲ್ಲಿ ಇರೋದನ್ನು ನಾವು ಗಮನಿಸ್ಬೋದು. ಅಲ್ಲಿ ಪ್ರಮುಖ ಶಿಲ್ಪಗಳು ಗೋಡೆಯ ಹೊರಭಾಗದಲ್ಲಿದ್ದರೆ ಇಲ್ಲಿ ಪ್ರಮುಖ ಶಿಲ್ಪ ಗೋಡೆಯ ಒಳಭಾಗದಲ್ಲಿದೆ. ಅಂದರೆ ಇದರಿಂದ ನಮಗೆ ಅರ್ಥ ಆಗೋದೇನೆಂದರೆ ಈ ಶಿಲ್ಪಗಳು ಅಂದರೆ ಸಭಾಮಂಟಪದಲ್ಲಿರ್ತಕ್ಕಂಥ ಬಹುತೇಕ ಎಲ್ಲ ಶಿಲ್ಪಗಳು ಇವೆಲ್ಲ 12ನೇ ಶತಮಾನಕ್ಕೆ ಕಲ್ಯಾಣ ಚಾಲುಕ್ಯರ ಅವಧಿಗೆ ರಚನೆ ಆಗಿದ್ದು ಅಂತ ನಮಗೆ ಸ್ಪಷ್ಟವಾಗಿ ಕಾಣುತ್ತೆ. ಇದು ಕಲ್ಯಾಣ ಚಾಲುಕ್ಯರ ವಾಸ್ತುಶಿಲ್ಪದಲ್ಲಿ ಬರತಕ್ಕಂಥ ಶಿಲ್ಪಕಲೆಗಳು ಅಂತ. ಹೊರಗೆ ಬಂದಿದ್ದೀವಲ್ಲ, ಇದು ಜೈನ ಗುಹೆಯನ್ನು ನೋಡ್ಕೊಂಬಂದ್ವಿ. ಈಗ ಜೈನ ಗುಹೆಗೆ ಚಾಲುಕ್ಯ ಅರಸರು ಸಪ್ರೇಟ್ ದಾರಿಯನ್ನು ಮಾಡಿಕೊಟ್ಟಿದ್ರು, ಅಂದರೆ ಬೇರೆ ದಾರಿ. ನಾವು ಈಗ ಮೂರು ಹಿಂದೂ ದೇವಾಲಯಗಳು ನೋಡಿದ್ವಿ, ಈಗ ಜೈನ ಗುಹೆಯನ್ನು ನೋಡ್ತಾ ಇದ್ವಿ. ಆ ಮೂರು ಹಿಂದೂ ದೇವಾಲಯಕ್ಕೆ ಸಪ್ರೇಟ್ ದಾರಿ ಇತ್ತು. ಅಂದರೆ ಅಲ್ಲಿ ಗೋಡೆ ಕಾಣಿಸುತ್ತಲ್ಲ ನಿಮಗೆ, ಅಡ್ಡ ಗೋಡೆ, ಅಡ್ಡಾಗಿ ನಿರ್ಮಿಸಲಾದ ಗೋಡೆ, ಅದು ಸಂಪೂರ್ಣವಾಗಿ ಮೂರು ಹಿಂದೂ ದೇವಾಲಯಕ್ಕೆ ಸಪ್ರೇಟ್ ದಾರಿ. ಆದರೆ ಅದು ಸಂಪೂರ್ಣವಾಗಿ ಕ್ಲೋಸ್ ಇತ್ತು. ಈಗ ಪ್ರವಾಸಿಗರ ಅನುಕೂಲಕ್ಕಾಗಿ ಇಲಾಖೆಯವರು ಒಂದು ಮಾರ್ಗವನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು. ಇಲ್ಲೆಲ್ಲ ಕಾಣಿಸುತ್ತಲ್ಲ ಈಗ ಇತ್ತೀಚೆಗೆ ಇಲಾಖೆಯವರು ಮಾಡಿರ್ತಕ್ಕಂಥ ಮೆಟ್ಲುಗಳು. ಆದರೆ ಈ ದೇವಾಲಯದ, ಜೈನ ದೇವಾಲಯದ ಮೂಲ ಮೆಟ್ಲುಗಳು ಈ ಕಡೆ ಇದೆ.
ಹಾಂ, ಮೂಲ ಮೆಟ್ಲುಗಳು. ಈ ಜೈನ ಮುನಿಗಳು ಈ ಕಡೆನೇ ಬಂದು ಈ ಕಡೆನೇ ಹೋಗ್ತಾಯಿದ್ರು. ಯಾರು ಆ ಹಿಂದೂ ದೇವಾಲಯಗಳಿಗೆ ಇವ್ರು ಪ್ರವೇಶ ಮಾಡ್ತಿರಲಿಲ್ಲ. ಹಿಂದೂಗಳು ಅಷ್ಟೇ ಈ ಜೈನ ದೇವಾಲಯಕ್ಕೆ ಯಾರು ಬರ್ತಾಯಿದ್ರು. ಕಾರಣ ಏನಂತಂದರೆ ಇಲ್ಲಿ ದಿಗಂಬರು ಇರ್ತಾಯಿದ್ರು. ಹಾಗಾಗಿ ಯಾರು ಕೂಡ ಈ ಕಡೆ ಸಾಮಾನ್ಯ ಜನರು ಬರ್ತಾ ಇರಲಿಲ್ಲ. ಇವರು ಕೂಡ ಅಷ್ಟೇ ಆ ಕಡೆ ಯಾರೂ ಹೋಗ್ತಾ ಇರಲಿಲ್ಲ. ಇವರಿಗೆ ಅನುಕೂಲಕ್ಕಾಗಿ ಈ ಸಪ್ರೇಟ್ ಮಾರ್ಗವನ್ನು ಚಾಲುಕ್ಯ ಅರಸರು ಮಾಡಿಕೊಟ್ಟಿದ್ರು. ಇದು ಮೂಲ ಮೆಟ್ಲುಗಳು. ಆ ಮೂಲ ಮೆಟ್ಲುಗಳನ್ನು ಪತ್ತೆಗಾಗಿ ಇಲಾಖೆಯವರು ಈಗ ಎಸ್ಕಾವೇಶನ್ ನಡೀತಕ್ಕಂಥದ್ದನ್ನು ನಾವು ನೋಡ್ತೀವಿ. ಈ ಮೂಲ ಮೆಟ್ಲು ಇಲ್ಲಿಂದ ಆರಂಭ ಆಗಿ ಈ ಕಡೆ ನಮಗೆ ಕಂಡು ಬರ್ತಕ್ಕಂಥದ್ದು ನೋಡಿ. ಇಲ್ಲ ಆ ಮೂಲ ಮೆಟ್ಲಿಗೆ ಉತ್ಖನನಗಾಗಿ ಶೋಧನೆಗಾಗಿ ಇಲಾಖೆಯವರು ನಿರಂತರವಾಗಿ 3 ತಿಂಗಳ ಕಾಲ ಈಗ ಉತ್ಖನನ ನಡೆಸಿರ್ತಕ್ಕಂಥ ಕಾರ್ಯಾಚರಣೆಯಲ್ಲಿ ನಾವು ನೋಡ್ಬೋದು. ಅಲ್ಲಿ ಅವರ ಅಂದಾಜಿನ ಪ್ರಕಾರ 4 ಮೆಟ್ಲುಗಳ ಕುರುಹುಗಳು ಪತ್ತೆಯಾಗಿವೆ.
ಆಲ್ರೆಡಿ
ಜೊತೆಗೆ ಆ ಉತ್ಖನನ ಮಾಡುವಂಥ ಸಂದರ್ಭದೊಳಗೆ 5 ಮಣ್ಣಿನ ಮಡಿಕೆಗಳು ಸಿಕ್ಕಿರ್ತಕ್ಕಂಥದ್ದು. 5 ಮಣ್ಣಿನ ಮಡಿಕೆಗಳಲ್ಲಿ ಎಲುಬುಗಳು ದೊರೆತಿದೆ. ಅದು ಪ್ರಾಣಿದಿದೆಯೋ ಮನುಷ್ಯಂದಿದೆಯೋ ಗೊತ್ತಿಲ್ಲ. ಅದನ್ನೆಲ್ಲ ಇಲಾಖೆಯವರು ಈಗ ಪ್ರಯೋಗಾಲಯಕ್ಕೆ ಕಳಿಸಿದ್ದಾರೆ. ಅದರ ರಿಪೋರ್ಟ್ ಬಂದ ನಂತರ ಅದು ಯಾವುದಿದೆ ಅಂತ ಗೊತ್ತಾಗುತ್ತೆ. ಜೊತೆಗೆ ಆ ಮಣ್ಣಿನ ಮಡಿಕೆಯಲ್ಲಿ ಒಂದು 13 ತಾಮ್ರದ ನಾಣ್ಯಗಳು ಸಿಕ್ಕಿದ್ದನ್ನು ಇಲಾಖೆಯವರು ಹೇಳಿರ್ತಕ್ಕಂಥ ಸಂದಿತಿಯನ್ನು ಇಲ್ಲಿ ನೋಡ್ಬೋದು. ಇಲ್ಲೆಲ್ಲ ಮೂಲ ಮೆಟ್ಟಲುಗಳ ಪತ್ತೆಗಾಗಿ ಇಲಾಖೆಯವರು ನಿರಂತರವಾಗಿ ಶೋಧನೆ ನಡೆಸಿರ್ತಕ್ಕಂಥದ್ದು.
ಇದೇ ದಾರಿ ಸರ್ ಅಂದ್ರೆ ಇದು
ಹಾಂ, ಇದೆ ಸರ್.
ಇದನ್ನ ಬೈಪಾಸ್ ಮಾಡ್ತಾರೆ. ಈಗ ಎಕ್ಸಿಟ್ ಆಗೋದು
ಇದು ಮೂಲ ಮೆಟ್ಲುಗಳು ಸಿಕ್ಕರು ಸರ್ ಇದು ಎಕ್ಸಿಟ್ ಪಾಯಿಂಟ್ ಆಗುತ್ತೆ.
ಎಕ್ಸಿಟ್ ಪಾಯಿಂಟು ಹಿಂಗೆ ಆಯ್ತು ಹಿಂಗೆ.
ಎಕ್ಸಿಟ್ ಪಾಯಿಂಟ್ ಮಾಡಿ ಆ ಭೂತ್ನಾಥ್ ದೇವಾಲಯಕ್ಕೆ ಪಾತ್ವೆ ಮಾಡಿ ಈ ಒಂದೇ ಮಾರ್ಗವಾಗಿ ಎಲ್ಲ ಸ್ಮಾರಕಗಳನ್ನು ನೋಡ್ಕೊಂಬರೋದಕ್ಕೆ ಅನುವು ಮಾಡಿಕೊಡೋರು ಇಲಾಖೆಯವರು.
ಆತ್ಮೀಯ ವೀಕ್ಷಕ ಬಾಂಧವರೇ, ಈ ದಿನ ನಾವು ಸಂಪೂರ್ಣವಾಗಿ ಬಾದಾಮಿಯ 4 ಗುಹಾಂತರ ದೇವಾಲಯಗಳ ಕುರಿತು ಸಮಗ್ರವಾದಂಥ ಮಾಹಿತಿಯನ್ನು ಮುಂಜಾನೆ 9:30ಗೆ ಪ್ರಾರಂಭವಾಗಿರ್ತಕ್ಕಂಥ ಈ ಒಂದು 4 ಗುಹಾಂತರ ದೇವಾಲಯಗಳ ವೀಕ್ಷಣೆ ಮತ್ತು ಅದರ ಸಮಗ್ರವಾದಂಥ ಮಾಹಿತಿಯನ್ನು ಅಚ್ಚುಕಟ್ಟಾಗಿ ಎಲ್ಲಿಯೂ ಕೂಡ ಯಾವುದೇ ವಿಷಯಗಳನ್ನು ಮುಚ್ಚುಮರೆ ಇಲ್ಲದೆ ಸರಳವಾಗಿ ಮತ್ತು ತಿಳಿಯುವ ಹಾಗೆ ಆ ಪ್ರತಿಯೊಂದು ಕಲೆಯ ಕುರಿತು ಸಮಗ್ರವಾದಂಥ ಮಾಹಿತಿಯನ್ನು ಒದಗಿಸಿರ್ತಕ್ಕಂಥ ಸ್ನೇಹಿತರಾಗಿರ್ತಕ್ಕಂಥ ಗುರು ಸರ್ ಹಾಗೂ ಈ ಬಾದಾಮಿ ಗುಹಾಂತರ ದೇವಾಲಯಗಳಲ್ಲಿ ಗೈಡ್ ಆಗಿ ಕಾರ್ಯನಿರ್ವಹಿಸುವಂಥ ಈ ನಮ್ಮ ಗುರು ಸರ್ ಅವರಿಗೆ ತಮ್ಮ ಪರವಾಗಿ ಹಾಗೂ ಜೊತೆಗೆ ವೈಯಕ್ತಿಕವಾಗಿ ಅವರಿಗೆ ಎಲ್ಲಿ ಕೂಡ ಬೇಸರ ಮಾಡಿಕೊಳ್ಳದೆ ನಿರಂತರವಾಗಿ ಮಾಹಿತಿಯನ್ನು ಒದಗಿಸಿಕೊಟ್ಟಿದ್ದಕ್ಕಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಅವರಿಗೆ ಅರ್ಪಿಸ್ತಾ ಇದ್ದೀನಿ. Thank you sir.
ಓಕೆ, ಮುಂಜಾನೆ 7:30ಗೆ ಸ್ನೇಹಿತರಾಗಿರ್ತಕ್ಕಂಥ ಯೂಸುಫ್ ಅವರನ್ನು ಕರೆದುಕೊಂಡು ಈ ಒಂದು ಗುಹಾಂತರ ದೇವಾಲಯಗಳಿಗೆ ಚಿತ್ರೀಕರಣಕ್ಕೆ ಕರೆದುಕೊಂಡು ಬಂದೆ. ಅವರು ಕೂಡ ತಮ್ಮ ಕೆಲಸದ ಒತ್ತಡಗಳ ನಡುವೆ ಕೂಡ ಈ ಒಂದು ಚಿತ್ರೀಕರಣಕ್ಕೆ ಸಹಾಯ ಮಾಡಿದ್ದಕ್ಕಾಗಿ, ಜೊತೆಗೆ ಇಡೀ 4 ಗುಹಾಂತರ ದೇವಾಲಯಗಳ ಚಿತ್ರೀಕರಣವನ್ನು ಅತ್ಯುತ್ತಮವಾಗಿ ಚಿತ್ರೀಕರಣ ಮಾಡಿದ್ದಕ್ಕಾಗಿ ಅವರಿಗೆ ನನ್ನ ಪರವಾಗಿ ಮತ್ತು ನನ್ನ ಸಮಸ್ತ ವೀಕ್ಷಕ ಬಾಂಧವರಿಂದ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. Thank you so much.
ಅಪರೂಪ ಇಂಥದು ಬಯಸಲು ನಿನ್ನ ಸುಳಿವನ್ನು ನೀಡದೆ ಎಲ್ಲಿರುವೆ? ನಿನ್ನ ಹುಚ್ಚು ಪ್ರೇಮಿನ ಕಾದಿರುವೆ. ಹೃದಯಕ್ಕೆ ಕಾಣದೆ ಮರೆಯಾಗಿ ಎಲ್ಲಿರುವೆ? ಕನಸಲ್ಲಾದರೂ ಒಮ್ಮೆ ಬಾ ಕಣ್ಮುಂದೆ.